ನೂರ್ ನಗರ್ ಅನ್ನೋ ಒಂದು ಏರಿಯಾದಲ್ಲಿ ನಿನ್ನೆ ಒಂದು ಮರ್ಡರ್ ಆಗಿದೆ. ಈ ಮರ್ಡರಲ್ಲಿ ಉಸ್ಮಾನ್ ಅನ್ನೋ ವ್ಯಕ್ತಿಯನ್ನ 4 ಮಂದಿ ಸೇರಿ ನಿಮಗೆ ಮರ್ಡರ್ ಮಾಡಿದ್ದಾರೆ. 4 ಆರೋಪಿಗಳನ್ನ ಆಲ್ರೆಡಿ ನಾವು ಅರೆಸ್ಟ್ ಮಾಡಿದ್ದೀವಿ. ಈ ಮರ್ಡರಲ್ಲಿ ಮೋಟಿವ್ ಮೇನ್ಲಿ ಬಂದ್ಬಿಟ್ಟು ಈ ಉಸ್ಮಾನ್ ಯಾರು ತೀರ್ಕೊಂಡಿದ್ದಾನೆ ಅವನಿಗೆ ಸಿಮ್ರನ್ ಅನ್ನೋ ಜಬೀನಾ ಅನ್ನೋ ಜೊತೆ ಮದುವೆ ಆಗಿರುತ್ತೆ. ಜಬೀನಾಗೆ ಕಸಿನ್ ಸಿಮ್ರನ್ ಅಂತ ಇರ್ತಾರೆ. ಸಿಮ್ರನ್ನು ಮತ್ತೆ ಡಿಸೀಸ್ಡ್ ಉಸ್ಮಾನ್ ಇಬ್ಬರಿಗೆ ಅವ್ರಿಗೆ ಲವ್ ಆಗಿರೋದ್ರಿಂದ ಇವನು ಅವಳನ್ನ ಮದುವೆ ಆಗಬೇಕು ಅಂತ ಅವನು ಕೇಳ್ತಾ ಇರ್ತಾನೆ. ಇದನ್ನ ಅಪೋಸ್ ಮಾಡಿದವರು ಜಬೀನಾ ಕಡೆಯವರು ಅವ್ರನ್ನ ಅಟ್ಟಾಡಿಸ್ಕೊಂಡು ಹೋಗ್ಬಿಟ್ಟು ಅವರಿಗೆ ಎಲ್ಲ ಕಟ್ ಮಾಡಿ ಅದಕ್ಕೆ ವ್ಯಾಪ್ತಿಯಲ್ಲಿ ಬರುವ ನೂರ್ ನಗರ್ ಅಲ್ಲಿ ನಿನ್ನೆ ಒಂದು ಮರ್ಡರ್ ಆಗಿದೆ.
ಸಿಮ್ರನ್ ಕಡೆಯವರು ಸರ್.
ಉಸ್ಮಾನ್ ಅನ್ನೋ ವ್ಯಕ್ತಿಯನ್ನ 4 ಮಂದಿ ಜಮೀರ್ ಮತ್ತೆ ನಜೀರ್, ಆಮೇಲೆ ಅಫ್ರೀದ್ ಮತ್ತೆ ಸೈಯದ್ ಸಲ್ಮಾನ್ ಅನ್ನೋ 4 ಜನ ಅವನ್ನ ಮರ್ಡರ್ ಮಾಡಿದ್ದಾರೆ. ಈ ಒಂದು ಮರ್ಡರ್ಗೆ ಮುಖ್ಯ ಮೋಟಿವ್ ಬಂದ್ಬಿಟ್ಟು ಈ ಯಾರು ಡಿಸೀಸ್ಡ್ ಇದ್ದಾರೆ, ಡಿಸೀಸ್ಡ್ಗೆ ಜಬೀನಾ ಅಂತ ಹೆಂಡತಿ ಇರ್ತಾರೆ. ಈ ಹೆಂಡತಿ ಬಿಟ್ಟು ಅವನು ಸಿಮ್ರನ್ ಅನ್ನೋವ್ರ ಜೊತೆ ಒಂದು ಸಂಬಂಧವನ್ನು ಇಟ್ಕೊಂಡಿರೋದ್ರಿಂದ ಸಿಮ್ರನ್ ಅವರ ಫ್ಯಾಮಿಲಿಯವರೇ ಇವನಿಗೆ ಅಸಾಲ್ಟ್ ಮಾಡ್ತಾರೆ. ಆ ಅಸಾಲ್ಟಲ್ಲಿ ಇವೊಂದು ಒಂದು ಹೆಡ್ ಇಂಜುರಿ ಆಗ್ಬಿಟ್ಟು ಅವನು ತೀರ್ಕೊಳ್ತಾನೆ.
ಬಟ್ ಏನು ರೀಸನ್?
ಹೋಗು ಈ ಉಸ್ಮಾನ್ಗೆ ಹೋಗಿ ಈಗ ಸಿಮ್ರನ್ನ ಮದುವೆ ಆಗಬೇಕು ಅಂತ ಒಂದು ಆಸೆ ಇರುತ್ತೆ. ಇದರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರಬೇಕಾದ್ರೆ ಮಾತಿಗೆ ಮಾತು ಬೆಳೆದ್ಬಿಟ್ಟು ಈ ಒಂದು ಕೃತ್ಯ ನಡೆಯುತ್ತೆ. ಯಾರು ಡಿಸೀಸ್ಡ್ ಉಸ್ಮಾನ್ ಇದ್ದಾನೆ ಅವರ ಹೆಂಡತಿಗೆ ಎಲ್ಲಿ ಹುಷಾರಿರೋದಿಲ್ಲ. ಆ ನಿಟ್ಟಿನಲ್ಲೇನೆ ಇವನು ಈ ಸಿಮ್ರನ್ ಜೊತೆ ಒಂದು ಸಂಬಂಧವನ್ನು ಇಟ್ಕೊಂಡಿರ್ತಾನೆ.
ಇದು ಸಿಮ್ರನ್
ಅವರಿಬ್ರು ಒಬ್ಬರೇ ಈ ಜಬೀನಾ ಕಡೆಯಿಂದಾನೇ ಅವರಿಬ್ಬರಿಗೆ ಪರಿಚಯ ಆಗಿರುತ್ತೆ.
ಅಲ್ಲ, ಈಗ ಅವನು ಸಿಮ್ರನ್ ಮದುವೆ ಆಗೋದು ಜಬೀನಾಗಿ ಇಷ್ಟ ಇರಲಿಲ್ಲ. ಹಿಂದೆ ಪೊಲೀಸ್ ಕಂಪ್ಲೇಂಟ್ ಕೂಡ ಆಗಿತ್ತು.
ಎಸ್, ಅವರು ಹೆಂಡತಿಗೆ ಈ ಮದುವೆ ಇಷ್ಟ ಇರಲಿಲ್ಲ. ಈ ವಿಚಾರವಾಗಿ ಕೌನ್ಸಿಲಿಂಗ್ ಕೂಡ ಎಲ್ಲ ಆಗಿತ್ತು. ಆದರೂ ಕೂಡ ಅವನು ಸುಧಾರಿಸದೆ ಇವಳನ್ನೇ ಮದುವೆ ಆಗಬೇಕು ಅಂತ ಪದೇ ಪದೇ ಹೋಗಿ ಕೇಳ್ತಾ ಇದ್ದ.
ಸರ್,
ಇದ್ರಲ್ಲಿ ಏನೋ ಕಿಡ್ನಿದೊಂದು ಕತೆ ಹೇಳ್ತಾರಲ್ಲ ಸರ್.
ಅದ್ರ ಬಗ್ಗೆ ಪರ್ಸನಲ್ ಮ್ಯಾಟರ್ ಆಗುತ್ತೆ, ನಾವು ಕಮೆಂಟ್ ಮಾಡೋದು
ಅಲ್ಲ, ಬಟ್ ಕಿಡ್ನಿ ಕೊಟ್ಟು ನಾವು ಉಳಿಸ್ಕೊಳ್ಳೋಣ.
ಇಲ್ಲ. ಅದನ್ನು ನಾವು ಹೇಳೋದಕ್ಕಾಗೋದಿಲ್ಲ. ಪರ್ಸನಲ್ ಮ್ಯಾಟರ್ ಅಲ್ಲ, I can't talk.
ಅಂದ್ರೆ ಅಕ್ಯೂಸ್ಡ್ ಇದ್ರಲ್ಲಿ ತುಂಬ ಜನ ಇದ್ದಾರೆ ಅಂತ.
ನಾಲ್ಕು ಜನ ಮಾತ್ರನೇ ಇನ್ನೂ ಇದ್ದಾರೆ ಸರ್.
ಅಲ್ಲ, ಇವಾಗ ಸದ್ಯಕ್ಕೆ ನಾವು 4 ಜನದ ಮೇಲೆ ಅವ್ರು FIR ಕೊಟ್ಟಿದ್ದಾರೆ, 4 ಜನನ ಅರೆಸ್ಟ್ ಮಾಡಿದ್ದೀವಿ. ಇನ್ನು ಯಾರು ಇದ್ದರೆ ಅದನ್ನು ನಾವು ಬರುವ ಸ್ಟೇಟ್ಮೆಂಟ್ಗಳಲ್ಲಿ ಆ್ಯಡ್ ಮಾಡಿಕೊಂಡು ಅವ್ರ ಮೇಲೆ ಕೂಡ ಕಾನೂನಾತ್ಮಕ ಕ್ರಮವನ್ನು ಜರುಗಿಸ್ತೀವಿ.
ಅಲ್ಲಿ ಅವತ್ತು ಇನ್ಸಿಡೆಂಟ್ ಆಗಿದ್ದ ದಿನ ಸುಮಾರು ಜನ ಅವನ್ನ ಓಡಾಡಿಸ್ಕೊಂಡು ಓಡಿದ್ರು ಏರಿಯಾದಲ್ಲಿ.
ವೆರಿಫೈ ಮಾಡ್ತಾ ಇದ್ದೀವಿ. ಎಲ್ಲ ವಿಡಿಯೋ ಎವಿಡೆನ್ಸ್ನ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಎಲ್ಲಿ CCTVಗಳು ಇದ್ದಾವೆ ಅವನ್ನು ಚೆಕ್ ಮಾಡ್ತಾ ಇದ್ದೀವಿ. ಯಾರ್ಯಾರು ಕಂಡು ಬರ್ತಾರೆ ಎಲ್ಲರ ಮೇಲೂ ನಾವು ಕಾನೂನಾತ್ಮಕ ಕ್ರಮವನ್ನು ತಗೋತೀವಿ.